ಓಂ ನಮೋ ಭಗವತೆ ವಾಸುದೇವಾಯ. ಎಲ್ರಿಗೂ ನಮಸ್ತೆ. Vasudeva Astrogold ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಶನಿ ಗ್ರಹ ವಕ್ರಿ. ಯಾರು ನಮ್ಮ ಜಾತಕದಲ್ಲಿ ಶನಿ ಗ್ರಹ ವಕ್ರಿ ಆಗಿರುತ್ತೆ ಅವರೇ ಅದೃಷ್ಟವಂತರು. ಎಷ್ಟೊಂದು ಜನ ಏನು ಅನ್ಕೊಂಡಿದ್ದಾರೆ ಅಂದರೆ, ಶನಿ ಗ್ರಹ ಅಂದರೆ ಎದುರ್ಕೊಳ್ಳುವಂಥ ಜಾಸ್ತಿ. ಶನಿ ಟೆಂಪಲ್ಗೆ ಹೋಗಿ ಎಳ್ಳೆಣ್ಣೆ ಹಚ್ಚಿ, ಎಷ್ಟೊಂದು ಜನ ಅವರ ಜಾತಕದಲ್ಲಿ ಶನಿ ಏನಾದರೂ ನೆಗೆಟಿವ್ ಆಗಿದ್ರೆ ನಾವು ಶನಿ ಟೆಂಪಲ್ಗೆ ಹೋಗ್ಬಾರ್ದು. ಈ ಸೀಕ್ರೆಟ್ನ ಯಾರು ಹೇಳಲ್ಲ. ನಿಮ್ದು ಏನೇ ಒಂದು ಸಮಸ್ಯೆ ಬರಲಿ, ಒಂದು ಸಾಡೆ ಸಾತಿ ನಡೀತಾ ಇರಲಿ, ಫಸ್ಟು ಶನಿ ಟೆಂಪಲ್ಗೆ ಹೋಗಿ ಅಂತ ಹೇಳ್ತಾರೆ. ಓ, ನಿಮಗೆ ಸಾಡೆ ಸಾತಿ ನಡೀತಾ ಇದೆ ಅಂತ. ನಿಮ್ಮ ಜಾತಕದಲ್ಲಿ ಶನಿ ಗ್ರಹ ಲಗ್ನದಿಂದ ಎಲ್ಲಿದೆ ಅನ್ನೋದು ಫಸ್ಟ್ ನಾವು ನೋಡ್ಕೊಳ್ಬೇಕು. ನಾವು ಒಂಬತ್ತು ಗ್ರಹಗಳಿಗೆ ಒಂದೇ ತರ ಇಂಪಾರ್ಟೆನ್ಸ್ ಕೊಡಬೇಕೇ ಹೊರತು ಗುರು ಒಳ್ಳೆಯವನು, ಶನಿ ಕೆಟ್ಟವನು, ರಾಹುಕೇತು ಕೆಟ್ಟವರು, ಸೂರ್ಯ ಸೂಪರ್, ಚಂದ್ರ ಸೂಪರ್, ಈ ರೀತಿ ಕಾನ್ಸೆಪ್ಟು ಜ್ಯೋತಿಷ್ಯದಲ್ಲಿ ಇಲ್ಲ. ಈ ಶನಿ, ರಾಹು, ಕೇತು ಮತ್ತೆ ಕುಜನ ಎದುರಿಸಕ್ಕೆ ಇಟ್ಕೊಂಡಿರುವಂಥದ್ದು. ನಿಮ್ಗೇನಾದ್ರೂ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂದ್ರೆ ಇವ್ರ ನಾಲ್ಕು ಜನನ ನಿಮ್ಮಲ್ಲಿ ಪ್ರಯೋಗ ಮಾಡೋದು. ನಿಮ್ಮ ಸಾಡೆ ಸಾತಿ ನಡೀತಾ ಇದೆ, ಕುಜ ದೋಷ ನಡೀತಾ ಇದೆ, ಕಾಳಸರ್ಪ ದೋಷ ನಡೀತಾ ಇದೆ, ಇದನ್ನ ನೆಗೆಟಿವ್ ಥಾಟ್ನ ನಿಮ್ ತಲೆಗೆ ತುಂಬಿ ಈ ಅದರಿಂದ ಅವರು ಲಾಭ ಪಡ್ಕೊಳ್ತಾರೆ ಹೊರತು ನಿಮ್ಗೆ ಯಾವುದೇ ರೀತಿಯ ಲಾಭ ಆಗಲ್ಲ. ನಿಮ್ಗೆ ಯಾವ ಅಸ್ಟ್ರಾಲಜರ್ ಹತ್ರ ಹೋಗಿರ್ತೀರಾ, ಯಾರು ಶನಿ ಸರಿ ಇಲ್ಲ ಅಂತ ಹೇಳ್ತಾರೋ, ಎಲ್ಲಿ ಏನಕ್ಕೆ ಸರಿ ಇಲ್ಲ ಅಂತ ನೀವು ಕೇಳ್ಬೇಕಾಗತ್ತೆ. ಮೊದಲನೇ ವಿಚಾರ, ನಿಮ್ಮ ಲಗ್ನದಿಂದ ಶನಿ ಗ್ರಹ ಎಲ್ಲಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಮೊದಲನೇ ವಿಚಾರ ನಿಮ್ಮ ಜಾತಕದಲ್ಲೇ ನೋಡ್ಕೊಳ್ಬೋದು. ಅದೇನಾದ್ರೂ ಸ್ಟಾರ್ ಸ್ಟಾರ್ ಅಂತ ಇದ್ರೆ ಅದು ವಕ್ರಿ ಆಗಿರುತ್ತೆ. ಯಾರ ಜಾತಕದಲ್ಲಿ ಶನಿ ಈ ರೀತಿ ಸ್ಟಾರ್ ಆಗಿರುತ್ತೆ, ವಕ್ರಿ ಆಗಿರುತ್ತೆ. ಅಥವಾ ಈ ರೀತಿ ಡಾಟ್ ಏನಾದ್ರೂ ಇದ್ರೆ ಅದು ಕಂಬಸ್ಟ್. ಸೂರ್ಯನ ಜೊತೆ ಯಾವ ಗ್ರಹಗಳು ತುಂಬಾ ನಿಯರ್ವಾಗಿ ಡಿಗ್ರಿ ವೈಸ್ ಇರುತ್ತೋ ಅದನ್ನ ದಹನ ಅಂತ ಕರಿತೀವಿ, ಕಂಬಸ್ಟ್ ಆಗಿರುತ್ತೆ. ಈ ರೀತಿ ಏನಾದ್ರೂ ಸ್ಟಾರ್ ಇದ್ರೆ ಅದು ಶನಿ ವಕ್ರಿ ಆಗಿರುತ್ತೆ. ನಾನು ಆಗ್ಲೇ ಹೇಳ್ದಂಗೆ ನಿಮ್ಮ ಲಗ್ನದಿಂದ ಲಗ್ನದಿಂದ ಶನಿ ಗ್ರಹ ಎಲ್ಲಿದೆ ಅನ್ನೋದು ನೋಡ್ಕೊಳ್ಬೇಕಾಗುತ್ತೆ ಮೇನಾಗಿ. ಎರಡನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆಗಳೆಲ್ಲ ಶನಿ ಗ್ರಹಗಳಿದ್ರೆ ನೀವು ಲೈಫ್ ಟೈಮ್ ಅದೃಷ್ಟವಂತರು. ಇದ್ರ ಜೊತೆಗೆ ಏನಾದ್ರೂ ಶನಿದು ದಶ ನಡೆದ್ರೆ ಡಬ್ಬಲ್ ಬೂಸ್ಟ್ ಆಗುವಂಥದ್ದು. ಯಾವುದೇ ಕಾರಣಕ್ಕೂ ನಿಮ್ಮ ಲೈಫಲ್ಲಿ ಶನಿ ಗ್ರಹ ಸಮಸ್ಯೆ ತಂದು ಕೊಡಲ್ಲ. ಇದನ್ನ ತಿಳ್ಕೊಳ್ಬೇಕು ಮೇನು. ಇದನ್ನ ಬಿಟ್ಟು ನಾವ್ ಏನಾಗಿದೆ ಅಂದ್ರೆ, ಗೋಚಾರದಲ್ಲಿ ಮೂಮೆಂಟ್ಸ್ ಅಲ್ಲಿ ಇರುತ್ತಲ್ಲ, ಆ ಗ್ರಹಗಳನ್ನ ನಿಮ್ಮ ಜಾತಕದಲ್ಲಿ ಏನಾದ್ರೂ ಶನಿ ಏನಾದ್ರು ಹನ್ನೊಂದನೇ ಮನೆಯಲ್ಲಿ ತುಂಬಾ ಲಾಭ ಕೊಡ್ತಾ ಇರುತ್ತೆ. ಓ, ನಿನ್ಗೆ ಸಾಡೆ ಸಾತಿ ನಡೀತಾ ಇದೆ ಅಂತ ನಿಮ್ ಕೈಯಲ್ಲಿ ದಾನ ಮಾಡಿಸುವಂಥದ್ದು. ಈ ರೀತಿ ಮಾಡಿದ್ರೆ ನಿಮ್ಗೆ ಲಾಭ ಇರುವಂತ ಗ್ರಹಗಳಿಗೆ ನೀವು ದಾನ ಮಾಡಿದ್ರೆ ಅದು ನೆಗೆಟಿವ್ ಆಗುತ್ತೆ. ಲಾಭ ಇರುವಂತ ಗ್ರಹಗಳಿಗೆ ನೀವು ಅತಿ ಹೆಚ್ಚು ಮಂತ್ರಪಠನೆ ಮಾಡ್ಬೇಕಾಗುತ್ತೆ. ಯಾವ ಗ್ರಹ ಇನ್ ಕೇಸ್ ಗುರು ಏನಾದ್ರೂ ಎಂಟನೇ ಮನೆಯಲ್ಲಿದ್ರೆ ಆ ಗ್ರಹಗಳಿಗೆ ಸಂಬಂಧಪಟ್ಟಿರುವಂಥದ್ದು ನೀವು ದಾನ ಮಾಡಬೇಕು. ಯಾವ ಗ್ರಹ ನೆಗೆಟಿವ್ ಆಗಿದೆ ಆ ಗ್ರಹ ಮಾತ್ರ ನಾವು ದಾನ ಮಾಡಬೇಕು. ಇಲ್ಲಿ ಏನಂದ್ರೆ ಈ ಶನಿ ಗ್ರಹ ಸುಮ್ಮನೆ ಎದುರಿಸಿ ನಾವು ಅದರಿಂದ ಲಾಭ ಪಡ್ಕೊಳ್ತೀವಿ ಅಂದ್ರೆ ಅದು ಅಷ್ಟು ಸಮಂಜಸವೂ ಅಲ್ಲ. ನೋಡಿ, ಯಾರ ಜಾತಕದಲ್ಲಿ ಎರಡನೇ ಮನೆ ಏಳು ಒಂಬತ್ತು ಹತ್ತನೇ ಮನೆಯಲ್ಲಿ ಇರುತ್ತೆ, ನೀವೇ ಅದೃಷ್ಟವಂತರು. ಅದ್ರ ಜೊತೆಗೆ ಲ ಏನಾದ್ರು ರೆಟ್ರೋಗ್ರೇಡ್ ಆದ್ರೆ, ವಕ್ರಿ ಆಗಿದ್ರೆ ಅದು ಡಬಲ್ ಬೂಸ್ಟ್ ಕೊಡುತ್ತೆ. ಅದ್ರ ಜೊತೆಗೆ ದಶ ನೋಡಿದ್ರೆ ಇನ್ನ ಪವರ್ಫುಲ್ಲು. ಅದ್ರ ಭುಕ್ತಿ ಅಂತರ್ಭುಕ್ತಿ ಎಲ್ಲ ಬಂದಾಗ ನಿಮ್ಗೆ ಶನಿ ಗ್ರಹ ಹೆಲ್ಪ್ ಮಾಡ್ತಾನೆ ಇರುತ್ತೆ. ಇದನ್ ಬಿಟ್ಟು ನಾವೇನಾದ್ರೂ ಸ್ಟ್ರಾಂಗ್ ಆಗಿರುವಂತ ಗ್ರಹಗಳಿಗೆ, ಶನಿ ಗ್ರಹನೇ ಸ್ಟ್ರಾಂಗ್ ಆಗಿರುತ್ತೆ, ನೀವೇನಾದ್ರು ದಾನ ಮಾಡಿದ್ರೆ ಅಥವಾ ನಿನ್ಗೆ ಯಾವಾಗ್ಲೂ ಶನಿ ಗ್ರಹ ಸಾಡೆ ಸಾತಿ ನಡೀತಾ ಇದೆ, ನನ್ನ ಜಾತಕದಲ್ಲಿ ಶನಿ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ರೆ ನೀವು ಡಬಲ್ ನೀವೇ ನೆಗೆಟಿವ್ ಮಾಡ್ಕೊಳ್ತೀರಾ. ನಿಮ್ಮ ಜಾತಕನ ಹಾರೋಸ್ಕೋಪ್ನ ನೀವೇನೆ ನೆಗೆಟಿವ್ ಮಾಡ್ಕೊಳ್ತೀರಾ. ಮತ್ತೆ ಯಾವ ಯಾವ ಎಲ್ಲಿದ್ರೆ ನಾವು ದಾನ ಮಾಡಬೇಕು ಅಂತ ನೋಡೋದಾದ್ರೆ, ಲಗ್ನದಿಂದ ನೋಡಿ ಎಂಟನೇ ಮನೆಯಲ್ಲಿ ಅಥವಾ ಹನ್ನೆರಡನೇ ಮನೆಯಲ್ಲಿ, ಇವೆರಡು ಮನೆ ತುಂಬಾ ಮೇಜರ್ ಆಗಿ ನಾವು ತಗೊಳ್ತೀವಿ. ಎಂಟು ಮತ್ತೆ ಹನ್ನೆರಡು ಯಾವುದೇ ಲಗ್ನ ಆಗಿರ್ಬೋದು, ನಿಮ್ದು ಮೇಷ ಲಗ್ನ ಆಗಿರ್ಬೋದು, ಕರೆಕ್ಟ್ ಡಿಗ್ರಿ ವೈಸ್ ಅಲ್ಲಿ ಏನೋ ವೃಶ್ಚಿಕದಲ್ಲಿ ಏನಾದ್ರೂ ಶನಿ ಗ್ರಹ ಇದ್ರೆ ಆಗ ನೀವು ದಾನ ಮಾಡ್ಬೇಕಾಗುತ್ತೆ. ಅಥವಾ ಮೇಷರಾಶಿ ಮೇಷ ಲಗ್ನ ಆಗಿರುತ್ತೆ, ಕರೆಕ್ಟಾಗಿ ಶನಿ ಡಿಗ್ರಿ ವೈಸ್ ಅಲ್ಲಿ ಏನಾದ್ರೂ ಮೀನ ರಾಶಿಲಿದ್ರೆ ಆಗ ನೀವು ದಾನ ಮಾಡ್ಬೇಕಾಗತ್ತೆ. ಇದು ಸಿಂಪಲ್ ಆಗಿರುವಂತ ಸಬ್ಜೆಕ್ಟ್ ಜ್ಯೋತಿಷ ನಾವು ಕಾಂಪ್ಲಿಕೇಟೆಡ್ ಮಾಡ್ಕೊಂಡಿದೀವಿ. ನಮ್ಗೆ ಏನೇ ಒಂದು ಭಾಗ್ಯ ನಮ್ಗೆ ಬರ್ತಾ ಇಲ್ಲ, ಮದ್ವೆ ಆಗ್ತಾ ಇಲ್ಲ, ಮಕ್ಳಾಗ್ತಿಲ್ಲ ಅಂದ್ರೆ ಪ್ರತಿಯೊಂದನ್ನು ತಗೊಂಡ್ಬಂದು ಈ ನಾಲ್ಕು ಗ್ರಹಗಳಿಗೆ ಹೇಳುವಂಥದ್ದು. ಶನಿ ಸರಿ ಇಲ್ಲ, ಕುಜ ಸರಿ ಇಲ್ಲ, ರಾಹು ಕೇತುಗಳು ಸರಿ ಇಲ್ಲ ಅಂತ ಹೇಳುವಂಥದ್ದು. ಬಟ್ ಇವ್ರುಗಳು ಕೊಟ್ರೆ ಇನ್ಯಾವ ಗ್ರಹಗಳು ಅಷ್ಟು ಕೊಡೋಲ್ಲ. ಗುರುನು ಕೊಡಲ್ಲ, ನಿಮ್ಗೆ ಬುಧನು ಕೊಡಲ್ಲ, ಸೂರ್ಯ ಚಂದ್ರ ಯಾರು ಕೊಡಲ್ಲ. ಶನಿ ಗ್ರಹ ಅಷ್ಟು ಪವರ್ಫುಲ್ ಆಗಿ ನಿಮ್ಗೆ ಕೊಡುವಂಥದ್ದು. ನೀವು ಇವತ್ತೇ ಚೆಕ್ ಮಾಡಿ ನಿಮ್ಮ ಜಾತಕದಲ್ಲಿ ಶನಿ ಗ್ರಹ ಎಲ್ಲಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನ ಉಳಿದಿರೋ ಮನೆ ಮನೆಗಳನ್ನ ಒಂದನೇ ಮನೆ, ಮೂರನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಇದೆಲ್ಲ ನಮಗೆ ನ್ಯೂಟ್ರಲ್ ಆಗಿರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ನಾವು ಯಾವ್ದಾದ್ರು ಒಂದು ಮನೆ ತಗೊಳ್ಬೇಕು ಅಂತ ಅನ್ಕೊಂಡಿರ್ತೀವಿ. ಶನಿ ಏನಾದ್ರೂ ಕಾಂಬಿನೇಷನ್ಸ್ ಅಲ್ಲಿ ನಾಲ್ಕನೇ ಮನೆ ಇಟ್ಟಾಗಿ ಅದ್ರ ಜೊತೆ ಹನ್ನೊಂದಿದ್ರೆ ನಿಮ್ಮ ದಶಾಭುಕ್ತಿಗಳಲ್ಲಿ ದಶ ನೀವು ಸಿಂಪಲ್ ಆಗಿ ಮನೆಗೆ ತೊಗೊಳ್ಬಿಡ್ತೀರಾ, ಯಾವುದೇ ರೀತಿಯ ಎಫರ್ಟ್ ಹಾಕಲ್ಲ. ಅಥವಾ ನಿಮ್ಮ ನೀವು ಹುಟ್ಟುತ್ತಾನೆ ಶ್ರೀಮಂತರ ಮನೇಲಿ ಹುಟ್ಟುವಂಥದ್ದು, ಪ್ರಾಪರ್ಟೀಸ್ ಇರುವಂಥ ಮನೇಲೇ ನೀವು ಹುಟ್ಟಿರ್ತೀರ, ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ. ಮತ್ತೆ ಇದರ ನಕ್ಷತ್ರದಲ್ಲಿ ಯಾವ್ದಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಪ್ಲಾನೆಟ್ ಅಲ್ಲಿ ಯಾವ ಯಾವ ಮನೆ ಇರುತ್ತೆ, ಮತ್ತೆ ನಕ್ಷತ್ರ ನಕ್ಷತ್ರ ಮತ್ತೆ ಸಬ್ಲಾರ್ಡ್ ಅಂತ ನಾವು ನೋಡ್ತೀವಿ. ಈ ಮೂರು ಮನೆನೂ ನಾವು ಐಡೆಂಟಿಫೈ ಮಾಡಿದ್ರೇನೆ ಯಾವ ವ್ಯಕ್ತಿ ಏನು ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದಾನೆ ಅಂತ ನೋಡ್ಬೋದು. ಈಗ ಮೇಲ್ನೋಟಕ್ಕೆ ಏಯ್ಟ್ ಲೆವೆನ್ ಏನೋ ಕಾಂಬಿನೇಷನ್ ಅಲ್ಲಿ ಪ್ಲಾನೆಟ್ ತುಂಬಾ ಒಳ್ಳೆ ಪೊಸಿಷನ್ ಅಲ್ಲಿ ಇದ್ರು ಅಲ್ಲಿ ಏನಾದ್ರೂ ಎಂಟನೇ ಮನೆ ಜೊತೆ ಹನ್ನೆರಡನೇ ಮನೆ ಸೇರ್ಕೊಂಡ್ರೆ ಅವನಿಗೆ ತುಂಬಾ ನೆಗೆಟಿವ್ ಆಗಿರುತ್ತೆ. ಅದೇ ಸಬ್ಲಾರ್ಡ್ ಅಲ್ಲೂ ಏಯ್ಟ್ ಟು ಟೂ ಅಲ್ಲಿ ಬಂದ್ಬಿಟ್ರೆ ಅವನು ಫುಲ್ ಲಾಸು. ನೋಡಕ್ ಮಾತ್ರ ಸೂಪರು, ಒಳಗಡೆ ಅವ್ನು ಏನೇ ಬಿಸ್ನೆಸ್ ಮಾಡಿದ್ರು ಲಾಸ್ ಆಗ್ತಾ ಇರುತ್ತೆ. ಅವ್ನು ಏನೇ ಒಂದು ಕೆಲ್ಸಕ್ಕೆ ಹೋದ್ರು ಅದು ದುಡ್ಡು ಕಳ್ಕೊಳ್ತಾನೆ ಇರ್ತಾರೆ. ಇಲ್ಲಿ ಶನಿ ಗ್ರಹ ನಮ್ಗೆ ಕೆಟ್ಟದ್ದೇ ಮಾಡಬೇಕು ಅನ್ನೋದು ಎಲ್ಲೂ ರೂಲ್ ಇಲ್ಲ. ಶನಿ ಗ್ರಹ ಮಂದ ಇರುತ್ತೆ ಹೊರತು ನಮ್ಮ ಜಾತಕದಲ್ಲಿ ಬರೋ ಟೈಮಲ್ಲಿ ನಿಧಾನ ಇರುತ್ತೆ ಹೊರತು ಯಾವುದೇ ರೀತಿಯ ಸಮಸ್ಯೆ ಅಂತೂ ಕೊಡಲ್ಲ. ಒಂಬತ್ತು ಗ್ರಹಗಳು ಯಾವ ರೀತಿ ನಮಗೆ ಜೀವನದಲ್ಲಿ ಏರಿಳಿತಗಳಿರುತ್ತೆ, ಅಪ್ ಅಂಡ್ ಡೌನ್ಸು, ಶನಿ ಗ್ರಹನೂ ಅದೇ ರೀತಿ ಇರುತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ಶನಿ ಗ್ರಹನ ಫಸ್ಟ್ ಓ ನಿನ್ ಜಾತಕದಲ್ಲಿ ಸಾಡೆ ಸಾತಿ ನಡೀತಾ ಇದೆ, ಶನಿ ಬಗ್ಗೆ ಸುಮ್ಮನೆ ಕೆಟ್ಟದಾಗಿ ಹೇಳ್ ಕಳಿಸುವಂಥದ್ದು ಈ ರೀತಿ ಆಗ್ತಾ ಇದೆ ಇವತ್ತಿನ ದಿನಗಳಲ್ಲಿ. ನಿಮ್ಮ ಜಾತಕದಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ, ಶನಿ ಗ್ರಹ ಎಲ್ಲಿದೆ, ಒಂದು ಏನಾದ್ರು ವಕ್ರಿ ಆಗಿದೆಯಾ, ಎರಡನೇದು ಲಗ್ನಾಂಶದಿಂದ ಎಲ್ಲಿದೆ ಶನಿ ಗ್ರಹ. ಆಗ್ಲೇ ಹೇಳ್ದಂಗೆ ಎರಡು ಏಳು ಒಂಬತ್ತು ಇವೆಲ್ಲ ದುಡ್ಡು ಕೊಡುವಂಥದ್ದು, ಎಲ್ಲ ಕೋಟ್ಯಾಧೀಶ್ವರಾಗಿರ್ತಾರೆ ಶನಿಗ್ರಹ. ಈ ಹತ್ತೊಂಬತ್ತು ವರ್ಷ ನಡೆಯುತ್ತೆ ಶನಿ ದಶೆ. ನಿಮ್ಮ ಲೈಫಲ್ಲಿ ಹತ್ತೊಂಬತ್ತು ವರ್ಷ ನೀವು ತುಂಬಾ ಎಕ್ಸಲೆಂಟ್ ಆಗಿರ್ತೀರ. ಈ ಗ್ರಹಗಳೇನಾದ್ರೂ ಇಂಥ ಮನೆಗಳಲ್ಲಿ ಕುತ್ಕೊಂಡು ಅದ್ರ ದಶಾನೇ ನಡೆದ್ರೆ, ಇನ್ನೇನಾದ್ರೂ ನೆಗೆಟಿವ್ ಆಗಿದ್ರೆ ಮಾತ್ರ ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆಯಲ್ಲಿ ಏನಾದ್ರು ಇದ್ರೆ ಆಗ ಮಾತ್ರ ನೀವು ದಾನ ಕೊಡ್ಬೇಕು. ಯಾರ ಗ್ರಹಗಳು ಇಲ್ಲಿ ಕೂತಿರ್ತೆ ಇಂಥ ಮನೆಗಳಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಅಂತ ಮಂತ್ರ ಹೇಳ್ಕೊಡ್ಬೋದು. ಕೆಲವರು ಅದು ಎದುರ್ಕೊಳ್ತಾರೆ, ಹೇಳ್ಕೊಳ್ಬೋದಾ ಬೇಡ ಅಂತ. ಫಸ್ಟ್ ನೀವು ನವಗ್ರಹಗಳಿಗೆ ಅತಿ ಹೆಚ್ಚು ಮಂತ್ರ ಹೇಳ್ಕೊಬೇಕಾಗತ್ತೆ. ಆಮೇಲೆ ಅವರ ಅಧಿಪತಿಗಳಿಗೆ ಹೇಳ್ಕೊಡೋದ್ರಿಂದ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಲೈಫ್ ಲಾಂಗು. ಉದಾಹರಣೆಗೆ ಈಗ ನಿಮ್ಗೆ ಜಾತಕದಲ್ಲಿ ಕೇತು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಕೇತು ಅಧಿಪತಿ ಬಂದು ಗಣಪತಿ, ಗಣಪತಿ ಮಂತ್ರನೂ ಹೇಳ್ಕೊಬೋದು, ಕೇತು ಮಂತ್ರನೂ ಹೇಳ್ಕೊಳ್ಬೋದು. ಈ ರೀತಿ ನಮ್ಮ ಒಂಬತ್ತು ಗ್ರಹಗಳಿಗೆ ಅಧಿಪತಿ ಮಂತ್ರನೂ ನಾವು ಹೇಳ್ಕೊಬೋದು. ಅದ್ರಲ್ಲಿ ಯಾವ ಗ್ರಹ ನೆಗೆಟಿವ್ ಆಗಿದೆ ಆ ಗ್ರಹಕ್ಕೆ ನಾವು ಮಂತ್ರ ಪಠನೆ ಮಾಡಂಗಿಲ್ಲ. ಇನ್ ಕೇಸ್ ಏನಾದ್ರೂ ಶನಿ ಗ್ರಹನೇ ನಮ್ಮ ಜಾತಕದಲ್ಲಿ ಎಂಟನೇ ಮನೆ ಹನ್ನೆರಡನೇ ಮನೆಯಲ್ಲಿ ಇದ್ರೆ ಆ ಗ್ರಹಕ್ಕೆ ನಾವು ಮಂತ್ರ ಪಠನೆ ಮಾಡಂಗಿಲ್ಲ. ಇದ್ರ ಜೊತೆ ನಾವು ದುಸ್ಥಾನ ಅಂತ ಆರನೇ ಮನೆಯನ್ನು ಸೇರಿಸ್ಕೊಳ್ತೀವಿ. ಈ ಆರನೇ ಮನೆ ಏನ್ ಮಾಡುತ್ತೆ ಅಂದ್ರೆ ನಮ್ಗೆ ವೃತ್ತಿ ಕೊಡುತ್ತೆ.
ವೃತ್ತಿ ಕೊಡೋದ್ರಿಂದ ನಾವು ಕೆಲವೊಂದ್ಸಲ ಇದು ಹೆಲ್ಪ್ಫುಲ್ ಆಗಿರುತ್ತೆ, ಬಟ್ ಮದುವೆ ವಿಚಾರಕ್ಕೆ ಬಂದಾಗೆ ಸಮಸ್ಯೆ ಕೊಡುತ್ತೆ. ಆರನೇ ಮನೆ ನಿಮ್ಗೆ ಒಳ್ಳೆ ಕೆಲಸ ಕೊಡುತ್ತೆ, ಒಂದು ಕೆಲಸ ಬಿಟ್ಟು ಇನ್ನೊಂದು ಕೆಲಸ ರೆಡಿ ಆಗಿರುತ್ತೆ, ಆ ಕೆಲಸನೂ ಬಿಟ್ಟರೆ ಇನ್ನೊಂದು ಕೆಲಸ ರೆಡಿ ಆಗಿರುತ್ತೆ, ಬಟ್ ನಿಮ್ಮ ಮದುವೆ ಜೀವನವನ್ನ ಅಷ್ಟು ಈಸಿಯಾಗಿ ಕೊಡ್ತಿರಲ್ಲ. ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಹಿಂಗೆ ಆಗ್ತಾ ಇರುತ್ತೆ. ಈ ಗ್ರಹ ಏನಾದರೂ ಇಟ್ಟಾದ್ರೆ ಅಂಥ ಸಮಯದಲ್ಲಿ ನಾವೇನು ಮಾಡ್ಕೊಳ್ಬೇಕು, ಮದುವೆ ಆಗೋ ಅಂಥ ಸಮಯದಲ್ಲಿ ಏನಾದ್ರು ಡಿಲೇ ಆಗ್ತಿದೆ ಅಂದ್ರೆ ಆರನೇ ಮನೆ ಗ್ರಹಕ್ಕೆ ಆಗ ನಾವು ಶನಿ ಗ್ರಹಕ್ಕೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನ ಬಡವ್ರಿಗೆ ದಾನ ಮಾಡಬೇಕು. ಯಾರು ಶನಿ ಗ್ರಹ ಅಂತ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಶನಿ ಏನಾದ್ರು ಜಾತಕದಲ್ಲಿ ಇಂಥ ಮನೆಗಳಲ್ಲಿದ್ರೆ ನೀವೇ ತುಂಬಾ ಅದೃಷ್ಟವಂತರಾಗಿರ್ತೀರಾ. ಕಾಂಬಿನೇಷನ್ ಅಲ್ಲಿ ಅದರಲ್ಲೂ ವಕ್ರಿ ಆಗಿದ್ರು ತುಂಬಾ ಪವರ್ಫುಲ್ಲು, ದಶ ನಡೆದ್ರೆ ಇನ್ನ ಪವರ್ಫುಲ್ಲು. ಇನ್ನ ಹೆಚ್ಚಿನ ಮಾಹಿತಿಗಾಗಿ Vasudeva Astrogold YouTube subscribe ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಕಂಟೆಂಟ್ ನಿಮ್ಮ ಮೊಬೈಲ್ಗೆ ರೀಚ್ ಆಗುತ್ತೆ. ಮತ್ತೆ ನನ್ನ ಈ ಚಾನಲಲ್ಲಿ ಯಾವುದೇ ರೀತಿಯ ದೋಷ ಕಾಟ ಎದುರಿಸಿ ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ಅಂತೇನಿಲ್ಲ, ಸಬ್ಜೆಕ್ಟಲ್ಲಿ ಏನಿರುತ್ತೆ ನಿಖರವಾಗಿ ಅದನ್ನು ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. Thank you.